ಹಾಯ್ ಹಲೋ ಸ್ನೇಹಿತರೆ, welcome back to my channel. Mahalakshmi ಹಬ್ಬಕ್ಕೂ ಮೊದಲು ಈ ವಸ್ತುಗಳನ್ನು ನೀವು ಮನೆಗೆ ತಂದರೆ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಅದೃಷ್ಟ ಸಂಪತ್ತಿನ ಜೊತೆ ನಿಮ್ಮ ಮನೆಗೆ ಬರ್ತಾಳೆ. ಹಾಗಾಗಿ ಆ ವಸ್ತುಗಳು ಯಾವುವು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. varamahalakshmi ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಆಚರಿಸಲಾಗುತ್ತೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಈ ಹಬ್ಬವನ್ನು ಅತ್ಯಂತ ವಿಶೇಷವಾಗಿ ಆಚರಿಸಲಾಗುತ್ತೆ. ಇನ್ನು ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ varamahalakshmi ಹಬ್ಬ ಈ ವರ್ಷ ಆಗಸ್ಟ್ 8ನೇ ತಾರೀಕು ಅಂದರೆ ಶುಕ್ರವಾರದ ದಿನ ಬಂದಿದೆ. ಈ ಶುಭ ಸಂದರ್ಭದಲ್ಲಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಮನೆಗೆ ತರುವುದು ಸಂತೋಷ ಸಮೃದ್ಧಿಯನ್ನು ಮನೆಗೆ ಆಹ್ವಾನಿಸಿದಂತೆ. ಹಾಗಾಗಿ varamahalakshmi ಹಬ್ಬದ ದಿನದಂದು ಯಾವ ವಸ್ತುಗಳನ್ನು ಮನೆಗೆ ತಗೊಂಬರ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ವಸ್ತು ಯಾವುದು ಅನ್ನೋದಾದರೆ ದಕ್ಷಿಣಾವರ್ತಿ ಶಂಕು. ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ದೇವಿಯೊಂದಿಗೆ ಕಾಣಿಸಿಕೊಂಡ 14 ಪವಿತ್ರ ರತ್ನಗಳಲ್ಲಿ ಇದು ಕೂಡ ಒಂದು. ಇದನ್ನು ಲಕ್ಷ್ಮೀ ದೇವಿಯ ಪ್ರಿಯವಾದ ವಸ್ತುವೆಂದೇ ಪರಿಗಣಿಸಲಾಗುತ್ತೆ. ಇನ್ನು ಧರ್ಮ ಗ್ರಂಥಗಳಲ್ಲಿ ದಕ್ಷಿಣಾವರ್ತಿ ಶಂಖವನ್ನು ಲಕ್ಷ್ಮೀ ದೇವಿಯ ಸಹೋದರನೆಂದು ಹೇಳಲಾಗಿದೆ. ಈ ಶಂಖವನ್ನು ಮನೆಯಲ್ಲಿಟ್ಟು ಪೂಜಿಸೋದ್ರಿಂದ ಲಕ್ಷ್ಮೀ ದೇವಿಯ ಕೃಪೆಯೊಂದಿಗೆ ವಿಷ್ಣುವಿನ ಆಶೀರ್ವಾದ ಕೂಡ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿಷ್ಣು ಪುರಾಣದಲ್ಲಿ ಉಲ್ಲೇಖದ ಪ್ರಕಾರ ಲಕ್ಷ್ಮೀ ದೇವಿಯು ದಕ್ಷಿಣಾವರ್ತಿ ಶಂಖದಲ್ಲಿ ನೆಲೆಸಿರ್ತಾಳೆ. ಇದರಿಂದ ಈ ಶಂಖವನ್ನು ಮನೇಲಿಟ್ಟು ಪೂಜಿಸಿದರೆ ಎಂದಿಗೂ ಆ ಮನೆಯಲ್ಲಿ ಹಣದ ಕೊರತೆ ಎದುರಾಗಲ್ಲ ಅಂತಲೇ ಹೇಳ್ಬೋದು. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಚಿಕ್ಕ ತೆಂಗಿನಕಾಯಿ ಅಂತ ಕೂಡ ಅಂತಾರೆ. ಇದನ್ನು ಏಕಾಕ್ಷಿ ನಾರಿಯಲ್ ಅಂತ ಕೂಡ ಅಂತಾರೆ. ಒಂದು ಕಣ್ಣಿನ ತೆಂಗಿನಕಾಯಿ ಅಂತ ಕೂಡ ಕರೀತಾರೆ. ಇದು ಎಲ್ಲ ಪೂಜಾ ಸಾಮಗ್ರಿಗಳ ಅಂಗಡಿಗಳಿರುತ್ತಲ್ಲ, ಆ ಅಂಗಡಿಲಿ ಹೋಗಿ ನೀವು ಏಕಾಕ್ಷಿ ನಾರಿಯಲ್ ಅಂತಂದರೆ ಕೇಳಿದ್ರೆ ಕೊಡ್ತಾರೆ. ಈ ತೆಂಗಿನಕಾಯಿನ ನೀವು ಹಬ್ಬಕ್ಕೂ ಮೊದಲು ತಗೊಂಬಂದು varamahalakshmi ಹಬ್ಬದ ದಿನ ನೀವು ಮನೆಯಲ್ಲಿ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡಿ ನಂತರ ನೀವು ಇದನ್ನು ಕ್ಯಾಶ್ ಬಾಕ್ಸಲ್ಲಾದರೂ ಇಡ್ಬೋದು ಅಥವಾ ನೀವು ದೇವ್ರ ಮನೆಯಲ್ಲೂ ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಅರ್ಧಕ್ಕೆ ನಿಂತ ಕೆಲಸಗಳು ಕೂಡ ಪೂರ್ಣ ಆಗುತ್ತೆ. ಇನ್ನು ಆಗಬೇಕಾಗಿರೋ ಕೆಲಸಗಳು ಅತಿ ಶೀಘ್ರವಾಗಿ ಆಗೋದಕ್ಕೆ ಶುರು ಆಗುತ್ತೆ. ಇನ್ನು ನಿಮ್ಗೆ ಯಾವುದಾದ್ರೂ ಹಣಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಪೆಂಡಿಂಗ್ ಇತ್ತು, ಬಿಲ್ಸ್ ಪೆಂಡಿಂಗ್ ಇತ್ತು, ಅಥವಾ ನಿಮ್ಗೆ ಹಣ ಯಾವುದಾದ್ರೂ ಬರೋದಿತ್ತು, ಅದು ಕೂಡ ಬರೋದಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನಾವು ಅದರಲ್ಲೂ varamahalakshmi ಹಬ್ಬಕ್ಕೆ ಮೊದಲು ತೊಗೊಂಬಂದು ನೀವು ಹಬ್ಬದ ದಿನ ಇದನ್ನು ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ದೊರೆಯುತ್ತೆ. ಮೂರನೇ ವಸ್ತು ಯಾವುದು ಅನ್ನೋದಾದರೆ ಹಳದಿ ಕವಡೆಗಳು. ನೀವು ಹಬ್ಬಕ್ಕೂ ಮೊದಲು 11 ಹಳದಿ ಬಣ್ಣದ ಕವಡೆಗಳನ್ನು ತೊಗೊಂಬರ್ಬೇಕಾಗತ್ತೆ.
ನಂತರ ಅದನ್ನು ಅರಿಶಿನದ ನೀರಿನಲ್ಲಿ ಶುದ್ಧೀಕರಣ ಮಾಡಿ ಹಬ್ಬದ ದಿನ, ಅದರಲ್ಲೂ varamahalakshmi ಹಬ್ಬದ ದಿನ ನೀವು 11 ಕವಡೆಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ನೀವು ಇದನ್ನು ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಇಡೋದ್ರಿಂದ ನಿಮ್ಮ ಎಲ್ಲ ಕೆಲಸಗಳು ನೆರವೇರ್ತವೆ ಅನ್ನೋ ನಂಬಿಕೆ ಕೂಡ ಇದೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಇದ್ದು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸಿ ನಿಮ್ಮ ಮನೆಯಲ್ಲಿ ಹಣ ಸಂಪತ್ತು ಅನ್ನೋದು ತುಂಬಿ ತುಳುಕುವಂತೆ ಮಾಡ್ತಾಳೆ. ಅದಕ್ಕೋಸ್ಕರ ನೀವು 11 ಯೆಲ್ಲೋ ಕಲರ್ ಇರುವಂಥ ಕವಡೆಗಳನ್ನು ತಗೊಂಬರ್ಬೇಕಾಗತ್ತೆ. ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಕುಬೇರ ಮೂರ್ತಿ. ಮನೆಯಲ್ಲಿ ಕುಬೇರನ ಮೂರ್ತಿಯನ್ನು ಇಡೋದ್ರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ ಎನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ಭಗವಾನ್ ಕುಬೇರನು ಪ್ರಪಂಚದ ಎಲ್ಲ ಹಣದ ರಕ್ಷಕನೆಂದು ನಂಬಲಾಗುತ್ತೆ. ಹಾಗಾಗಿ ನೀವು varamahalakshmi ಹಬ್ಬಕ್ಕೂ ಮೊದಲು ಕುಬೇರ ಮೂರ್ತಿಯನ್ನು ತಗೊಂಬಂದು ನೀವು ಪೂಜೆ ಮಾಡಿ, ಅಂದರೆ varamahalakshmi ಹಬ್ಬದ ದಿನ ನೀವು ಒಂದು ಸ್ವಚ್ಛವಾದ ಸ್ಥಳದಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಅಪರ ಕುಬೇರರಾಗ್ತೀರಾ, ಕೋಟ್ಯಾಧಿಪತಿ ಆಗ್ತೀರಾ. ಇನ್ನು ಐದನೇ ವಸ್ತು ಯಾವುದು ಅನ್ನೋದಾದರೆ ಬೆಳ್ಳಿ ಪಾದುಕೆ. ಮಹಾಲಕ್ಷ್ಮಿಯ ಬೆಳ್ಳಿ ಪಾದುಕೆಗಳನ್ನು ನೀವು ತಗೊಂಬಂದು ಲಕ್ಷ್ಮೀ ಹಬ್ಬದ ದಿನ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆ ಮಾಡಿ. ಇದನ್ನು ನೀವು ಹಣದ ಪೆಟ್ಟಿಗೆಯಲ್ಲೂ ಕೂಡ ಇಡ್ಬೋದು ಅಥವಾ ದೇವ್ರ ಮನೆಯಲ್ಲೂ ಪ್ರತಿದಿನ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇದು ಏನು ತುಂಬ ಖರ್ಚಾಗಲ್ಲ ಸ್ನೇಹಿತರೆ, ಒಂದು 500 ರುಪೀಸ್ ಇರುತ್ತೆ ಅಷ್ಟೇ. ತುಂಬಾ ಪುಟ್ಟದಾಗಿರುತ್ತೆ. ನೀವು ಹೋಗ್ಬಿಟ್ಟು ಅಲ್ಲಿ ಬೆಳ್ಳಿ ಪಾದಿಕೆ ಅಂತ ಗೋಲ್ಡ್ ಅಂಗಡಿಲಿ ಕೇಳಿದ್ರೆ ಕೊಡ್ತಾರೆ. ಆ ಬೆಳ್ಳಿ ಪಾದಿಕೆಗಳನ್ನು ನೀವು ತೊಗೊಂಬಂದು ಹಬ್ಬದ ದಿನ ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ. ನಿಮ್ಮ ಎಂತಹದ ಹಣದ ಸಮಸ್ಯೆ ಅನ್ನೋದು ನಿಮ್ಮ ಹತ್ರನೂ ಕೂಡ ಸುಳಿಯಲ್ಲ. ನೀವು ಅಪರ ಕುಬೇರರಾಗ್ತೀರಾ. ನಿಮ್ಮ ಹಣದ ಸಮಸ್ಯೆ ಎಲ್ಲ ಬಗೆಹರಿದು ನೀವು ಶ್ರೀಮಂತಿಕೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಣದ ಸಮಸ್ಯೆ ಅನ್ನೋದು ಕಳೆಯುತ್ತೆ. ಇನ್ನು ಆರನೇ ವಸ್ತು ಯಾವುದು ಅನ್ನೋದಾದರೆ ಕಮಲದ ಬೀಜ. ಎಲ್ಲರಿಗೂ ಗೊತ್ತಿದೆ, ನಾವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕಾದ್ರೆ ನಾವು ಕಮಲದ ಹೂವನ್ನು ಇಟ್ಟು ಅಟ್ಲೀಸ್ಟ್ varamahalakshmi ಹಬ್ಬದ ದಿನ ಒಂದು ಕಮಲದ ಹೂವನ್ನಾದರೂ ಇಟ್ಟು ಪೂಜೆಯನ್ನು ಮಾಡಬೇಕು. ಅಥವಾ ಕಮಲದ ಬೀಜದ ಹಾರವನ್ನು ಕೂಡ ನಾವು ಮಹಾಲಕ್ಷ್ಮಿಗೆ ಅರ್ಪಣೆ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು 108 ಇರುವಂಥ ಒಂದು ಮಾಲೆಯನ್ನು ತೊಗೊಂಬಂದು ನೀವು ಪೂಜೆಯನ್ನು ಮಾಡೋದು. ಇದನ್ನು ಪ್ರತಿದಿನ ಇದರಲ್ಲಿ ಜಪವನ್ನು ಮಾಡ್ಬೋದು. ಹಾಗೆಯೇ ಪ್ರತಿದಿನ ಧಾರಣೆಯನ್ನು ಕೂಡ ಮಾಡ್ಬೋದು. ಅಥವಾ ಮಂಗಳವಾರ ಶುಕ್ರವಾರ 2 ದಿನ ಆದರೂ ನೀವು ಧಾರಣೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಪ್ರತಿದಿನ ಈ ಕಮಲದ ಮಾಲೆಯನ್ನು ಪೂಜೆ ಮಾಡ್ತಾ ಬನ್ನಿ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲೇ ನೆಲೆಸ್ತಾಳೆ. ನಿಮ್ಮ ಎಂತಹದ್ದೇ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ನಿಮ್ಮ ಮನೇಲಿ ಇತ್ತು ಅಂತಲೇ ತೊಗೊಂಬರೋದು ಬೇಡ. ಅಕಸ್ಮಾತ್ ನಿಮ್ಮ ಮನೇಲಿ ಇರಲಿಲ್ಲ ಅಂದರೆ ನೀವು 108 ಇರುವಂಥ ಕಮಲದ ಬೀಜದ ಮಾಲೆಯನ್ನು ನೀವು ಹಬ್ಬಕ್ಕೆ ಮೊದಲು ತೊಗೊಂಬಂದು ಮಹಾಲಕ್ಷ್ಮಿಗೆ ಸಮರ್ಪಣೆಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಸಿರಿವಂತರಾಗ್ತೀರಾ. ಇನ್ನು ಏಳನೇ ವಸ್ತು ಯಾವುದು ಅನ್ನೋದಾದರೆ ಪಾರಿಜಾತ ಹೂವು ಅಥವಾ ಪಾರಿಜಾತ ಗಿಡ ಅಂತ ಕೂಡ ಹೇಳ್ಬೋದು.
ಸಮುದ್ರ ಮಂಥನದ ಸಮಯದಲ್ಲಿ ದೊರೆತ 14 ರತ್ನಗಳಲ್ಲಿ ದಕ್ಷಿಣಾವರ್ತಿ ಶೃಂಗ ಹಾಗೆಯೇ ಪಾರಿಜಾತ ಹೂವು, ಪಾರಿಜಾತ ಸಸ್ಯವೂ ಒಂದು. ಈ ಸಸ್ಯವನ್ನು ದೇವರಾಜ ಇಂದ್ರನು ಸ್ವರ್ಗಕ್ಕೆ ತೆಗೆದುಕೊಂಡು ಅಲ್ಲಿ ನೆಡುತ್ತಾನೆ. ಈ ಸಸ್ಯವು ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಇಂದಿಗೂ ಈ ಗಿಡ ಭೂಮಿಯ ಮೇಲೆ ವರವಾಗಿ ಇದೆ. ಈ ವಿಶೇಷ ಸಸ್ಯವನ್ನು ನೀವು ನಿಮ್ಮ ಮನೆಯಲ್ಲಿ ನೆಡೋದ್ರಿಂದ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು varamahalakshmi ಹಬ್ಬದ ದಿನ ನೀವು ಲಕ್ಷ್ಮೀ ದೇವಿಗೆ 108 ಹೂಗಳನ್ನು ನೀವು ಅರ್ಪಣೆ ಮಾಡೋದು ಅಥವಾ ನಿಮಗೆ ಎಷ್ಟು ಆಗುತ್ತೋ 1-2 ಹೂಗಳನ್ನು ಕೂಡ ಅರ್ಪಣೆ ಮಾಡಬೇಕಾಗತ್ತೆ. ಈ ರೀತಿಯ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹೂಗಳನ್ನು ಅರ್ಪಣೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಸಂತುಷ್ಟಳಾಗ್ತಾಳೆ, ನೀವು ಬೇಡಿದ ವರವನ್ನು ಕೊಡ್ತಾಳೆ ಅಂತಲೇ ಹೇಳ್ಬೋದು. ಕೊನೆಯ ವಸ್ತು, ಎಂಟನೇ ವಸ್ತು ಯಾವುದು ಅನ್ನೋದಾದರೆ ಗೋಮತಿ ಚಕ್ರ. ಇದನ್ನು ವಿಷ್ಣು ಚಕ್ರ ಅಂತ ಕೂಡ ಅಂತಾರೆ. ಇದು ಗೋಮತಿ ನದಿಯಲ್ಲಿ ಸಿಗುವಂಥದ್ದು. ಹಾಗಾಗಿ ಗೋಮತಿ ಚಕ್ರವನ್ನು ನೀವು ಹಬ್ಬಕ್ಕೂ ಮೊದಲು ತೊಗೊಂಬಂದು ನೀವು ಅರಿಶಿಣದ ನೀರಿನಿಂದ ಶುದ್ಧೀಕರಣ ಮಾಡಿ ನೀವು ಹಬ್ಬದ ದಿನ ಮಹಾಲಕ್ಷ್ಮಿಗೆ ನೀವು ಈ ಏನನ್ನು ತಿಳಿಸಿರುವಂಥ ಎಲ್ಲ ವಸ್ತುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ನಂತರ ಇದನ್ನು ನೀವು ಕ್ಯಾಶ್ ಬಾಕ್ಸಲ್ಲೂ ಇಟ್ಕೊಬೋದು ಅಥವಾ ದೇವ್ರ ಮನೇಲಿ ಇಟ್ಟು ಪ್ರತಿದಿನ ಪೂಜೆ ಮಾಡ್ತಾ ಬನ್ನಿ. ನೀವು ಎಂತಹ ಸುಳಿಯಲ್ಲಿ ಸಿಗಾಕ್ಕೊಂಡ್ರು ಅದರಿಂದ ಹೊರಬರ್ತೀರಾ. ಅಂದರೆ ಸಾಲದ ಸುಳಿಯಲ್ಲಿ ಆಗ್ಬೋದು ಅಥವಾ ಇನ್ಯಾವುದೋ ಒಂದು ತೊಂದರೆಯಲ್ಲಿ ಸಿಗಾಕೊಂಡಿದ್ರು ಕೂಡ ಆ ತೊಂದರೆಯಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಎಷ್ಟು ಆಗುತ್ತೋ ಅಷ್ಟು, ಅಂದರೆ 1, 3, 5, 7, 9 ಈ ರೀತಿಯಾಗಿ ನೀವು ತೊಗೊಂಬರ್ಬೇಕಾಗತ್ತೆ. ನಾನು ತಿಳಿಸ್ಕೊಟ್ಟಿರುವಂಥ ವಸ್ತುಗಳಲ್ಲಿ ನೀವು ಹಬ್ಬಕ್ಕೂ ಮೊದಲು ತೊಗೊಂಬಂದು ಹಬ್ಬದ ದಿನ ಇಟ್ಟು ಪೂಜೆಯನ್ನು ಮಾಡಿ ನಿಮ್ಮ ಆಸೆಗಳನ್ನು ನೆರವೇರಿಸ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.